ಇವತ್ತಿನ ವಿಡಿಯೋಲ್ಲಿ ನಾನೊಂದು ರೈತರಿಗೆ ಬಂಪರ್ ಆಗಿರೋ ಗುಡ್ ನ್ಯೂಸ್ ಅನ್ನೋದನ್ನ ತಂದಿದ್ದೀನಿ. ಏನಂತ ಹೇಳಿದ್ರೆ, ಕೃಷಿ ಇಲಾಖೆಯಿಂದ ನಿಮ್ಗೆ ನೈಂಟಿ ಪರ್ಸೆಂಟ್ ಸಬ್ಸಿಡಿಯಲ್ಲಿ ಸ್ಪ್ರಿಂಕ್ಲರ್ ಸೆಟ್ ಅನ್ನೋದು ಪಡೆಯೋಕೆ ಅರ್ಜಿ ಅನ್ನೋದನ್ನ ಆಹ್ವಾನ ಮಾಡಿದ್ದಾರೆ. ಸೊ ಈ ಅರ್ಜಿ ಅನ್ನೋದನ್ನ ಹೇಗೆ ಸಲ್ಲಿಸಬೇಕು, ಹಾಗೆ ಯಾರೆಲ್ಲ ಅರ್ಹರಿದ್ದೀರಾ, ಹಾಗೆ ಏನೆಲ್ಲ ಪೇಮೆಂಟ್ ಅನ್ನೋದು ಇರುತ್ತೆ, ಹಾಗೇನೆ ಈ ಯೋಜನೆ ಅಡಿಯಲ್ಲಿ ನಿಮ್ಗೆ ಏನೇನೆಲ್ಲ ಆ, ಸಿಗುತ್ತೆ, ಹಾಗೆ ಏನೇನೆಲ್ಲ ಲಾಭ ಇದೆ ಅಂತ ಹೇಳಿ ನೋಡ್ಕೊಂಡ್ ಬರೋಣ. ಅದಕ್ ಮುಂಚೆ ಯಾರು ನನ್ನ ಚಾನಲ್ ಅನ್ನೋದನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತಾ ವಿಡಿಯೋ ಅನ್ನೋದನ್ನ ಮುಂದುವರ್ಸೋಣ. ಹಾಯ್, ಹೆಲೋ, ನಮಸ್ಕಾರ ಕರ್ನಾಟಕಕ್ಕೆ. ನಾನ್ ನಿಮ್ಮ Namratha kowshik. ನಾನ್ ಹೇಳ್ದಾಗೆ ನಿಮ್ಗೆ ಕೃಷಿ ಇಲಾಖೆಯಿಂದ ಸಬ್ಸಿಡಿಯಲ್ಲಿ ಸ್ಪ್ರಿಂಕ್ಲರ್ ಸೆಟ್ಗೆ ಅಂತ ಹೇಳಿ ಅರ್ಜಿ ಅನ್ನೋದನ್ನ ಆಹ್ವಾನ ಅನ್ನೋದನ್ನ ಮಾಡಿದ್ದಾರೆ. ಹಾಗೇನೆ ಈ ಯೋಜನೆ ಅಡಿಯಲ್ಲಿ ನೀವು ಯಾರೆಲ್ಲ ಅರ್ಹರಿದ್ದೀರಾ, ಹಾಗೆ ಹೇಗೆಲ್ಲ ಅರ್ಜಿ ಅನ್ನೋದನ್ನ ಸಲ್ಲಿಸಬೇಕು ಅಂತ ಹೇಳಿ ನೋಡ್ಕೊಂಡ್ ಬರೋಣ. ಕೃಷಿ ಇಲಾಖೆಯಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ರಾಷ್ಟ್ರೀಯ ಕೃಷಿ ಸಿಂಚಾಯಿ ಯೋಜನೆ ಅಡಿಯಲ್ಲಿ ಎಲ್ಲಾ ವರ್ಗದ ರೈತರಿಗೆ ನೈಂಟಿ ಪರ್ಸೆಂಟ್ ಸಬ್ಸಿಡಿಯಲ್ಲಿ ಸ್ಪ್ರಿಂಕ್ಲರ್ ಸೆಟ್ ಅನ್ನು ಒದಗಿಸಲು ಅರ್ಹ ರೈತರಿಂದ ಅರ್ಜಿ ಅನ್ನೋದನ್ನ ಆಹ್ವಾನ ಅನ್ನೋದನ್ನ ಆಹ್ವಾನಿಸಲಾಗಿದೆ. ಹಾಗೆ ಬೇಸಿಗೆ ಸಮಯದಲ್ಲಿ ರೈತರು ತಮ್ಮ ಬೆಳೆಗಳಿಗೆ ನೀರು ಅನ್ನೋದನ್ನ ಒದಗಿಸಲು ತುಂತುರು ನೀರಾವರಿ ಘಟಕವನ್ನು ಆ, ಪಡೆಯಲು ಇಲಾಖೆಯಿಂದ ಆರ್ಥಿಕ ನೆರವು ಅನ್ನೋದನ್ನ ನೀಡೋಕೋಸ್ಕರ, ಸಹಾಯಧನ ಅನ್ನೋದನ್ನ ಮಾಡೋಕ್ಕೋಸ್ಕರ ಈ ಯೋಜನೆ ಅನ್ನೋದನ್ನ ಮಾಡಿದ್ದಾರೆ. ಹಾಗೆ ಈ ಯೋಜನೆ ಅಡಿಯಲ್ಲಿ ಸ್ಪ್ರಿಂಕ್ಲರ್ ಪೈಪ್ ಹಾಗೆ ಜೆಟ್ ಅನ್ನು ಒದಗಿಸಲಾಗುತ್ತೆ. ರೈತರು ಈ ಯೋಜನೆ ಅಡಿಯಲ್ಲಿ ಸಹಾಯದಲ್ಲಿ ಸ್ಪ್ರಿಂಕ್ಲರ್ ಸೆಟ್ ಅನ್ನು ಪಡೆಯಲು ಅರ್ಜಿ ಸಲ್ಲಿಸಲು ವಿಧಾನ ಅನ್ನೋದು ಹೇಗೆ, ಹಾಗೆ ರೈತರು ಎಷ್ಟು ಅನ್ನೋದು ಪಾವತಿ ಮಾಡಬೇಕು, ಹಾಗೆ ಏನೆಲ್ಲ ದಾಖಲಾತಿಗಳು ಅನ್ನೋದು ಬೇಕು, ಅರ್ಜಿ ಸಲ್ಲಿಸಲು ಇಲಾಖೆಯಿಂದ ನಿಗದಿಸಿರುವ ನಿಯಮಗಳು ಯಾವ್ಯಾವು, ಹಾಗೆ ಇನ್ನಿತರೆ ಸಂಪೂರ್ಣ ಮಾಹಿತಿ ಅನ್ನೋದನ್ನ ತಿಳ್ಕೊಬೇಕು ಅಂತ ಹೇಳಿದ್ರೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನೋದನ್ನ ವಾಚ್ ಮಾಡ್ಬೇಕಾಗತ್ತೆ. ಈ ವಿಡಿಯೋ ವಾಚ್ ಮಾಡಿದ್ರೆ ನಿಮ್ಗೆ ಕಂಪ್ಲೀಟ್ ಆಗಿ ಡೀಟೇಲ್ಸ್ ಅನ್ನೋದು ಗೊತ್ತಾಗುತ್ತೆ. ಓಕೆ, ಸೊ ಮುಂಚೆ ಇವಾಗ ರೈತರಿಗೆ ಈ ಯೋಜನೆ ಅಡಿ ಎಷ್ಟು ಸಬ್ಸಿಡಿ ಅನ್ನೋದು ನೀಡಲಾಗುತ್ತೆ ಅಂತ ಹೇಳಿ ತಿಳ್ಕೊಂಡ್ ಬರೋಣ. ರಾಷ್ಟ್ರೀಯ ಕೃಷಿ ಸಿಂಚಾಯಿ ಯೋಜನೆ ಅಡಿಯಲ್ಲಿ ರೈತರಿಗೆ ಒದಗಿಸುವ ತುಂತುರು ನೀರಾವರಿ ಘಟಕಕ್ಕೆ ನೈಂಟಿ ಪರ್ಸೆಂಟ್ ಸಬ್ಸಿಡಿ ಅನ್ನೋದನ್ನ ನೀಡಲಾಗ್ತಾ ಇದೆ. ರೈತರು ಪೈಪ್ ಸರಬರಾಜು ಕಂಪನಿಗೆ ಆರ್ ನಾಲ್ಕ್ ಸಾವಿರದ ಆರ್ನೂರ ಅರವತ್ತೇಳು ಅನ್ನೋದನ್ನ ಪೇಮೆಂಟ್ ಅನ್ನೋದು ಮಾಡ್ಬೇಕಾಗತ್ತೆ. ನೀರಾವರಿ ಘಟಕ ಅನ್ನೋದನ್ನ ಪಡಿಬೋದು. ಹಾಗೇನೆ ಕೃಷಿ ಇಲಾಖೆಯಿಂದ ರೈತರಿಗೆ ಬೇಸಿಗೆ ಸಮಯದಲ್ಲಿ ನೀರನ್ನು ಒದಗಿಸಲು ಈ ಯೋಜನೆ ಅಡಿಯಲ್ಲಿ ಸಹಾಯಧನದಲ್ಲಿ ಏನೇನೆಲ್ಲ ಸಿಗುತ್ತೆ ಅಂತ ಹೇಳಿದ್ರೆ ಮೂವತ್ತು ಪೈಪ್ಸ್ ಹಾಗೂ ಐದು ಜೆಟ್ಸ್, ಹಾಗೆ ಕ್ಲಾಂಪ್ಸ್, ಕಪ್ಲರ್ಸ್, ಹಾಗೆ ಎಂಡ್ ಕ್ಯಾಪ್ಸ್, ಹಾಗೆ ವಾಷರ್ಸ್, ಟೀ ಸಲಕರಣೆಗಳನ್ನು ನೀಡಲಾಗುತ್ತೆ. ಹಾಗೇನೆ ಈ ಯೋಜನೆ ಅಡಿಯಲ್ಲಿ ನೀವು ಅರ್ಜಿ ಅನ್ನೋದನ್ನ ಸಲ್ಲಿಸಬೇಕು ಅಂತ ಹೇಳಿದ್ರೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತ ಹೇಳಿದ್ರೆ, ಮೊದಲಿಗೆ ಬಂದು ಅರ್ಜಿದಾರರ ರೈತರಿಗೆ ಜಮೀನಿನ ಪಹಣಿ ಅಂದ್ರೆ ಆರ್ ಟಿ ಸಿ ಅನ್ನೋದು ಬೇಕಾಗತ್ತೆ. ಎರಡನೇದು ಆಧಾರ್ ಕಾರ್ಡ್ ಪ್ರಿಂಟ್ ಅನ್ನೋದು ಬೇಕಾಗತ್ತೆ. ಮೂರನೇದು ಬ್ಯಾಂಕ್ ಪಾಸ್ಬುಕ್ ಪ್ರಿಂಟ್ ಅನ್ನೋದು ಬೇಕಾಗತ್ತೆ. ಹಾಗೆ ನಾಲ್ಕನೇದು ಬೆಳೆ ದೃಢೀಕರಣ ಪ್ರಮಾಣ ಪತ್ರ ಅನ್ನೋದು ಬೇಕಾಗತ್ತೆ. ಐದನೇದು ಕೊಳವೆ ಬಾವಿ ದೃಢೀಕರಣ ಪತ್ರ ಅನ್ನೋದು ಬೇಕಾಗತ್ತೆ. ಹಾಗೆ ಆರನೇದು ನೂರು ರೂಪಾಯಿ ಛಾಪಾ ಕಾಗದ ಅನ್ನೋದನ್ನ ಮಾಡಿಸ್ಬೇಕಾಗಿರತ್ತೆ. ಹಾಗೆ ಏಳನೇದು ಫೋಟೋ ಅನ್ನೋದು ಇರುತ್ತೆ. ಹಾಗೇನೆ ಅರ್ಜಿ ಅನ್ನೋದನ್ನ ಹೇಗೆ ಸಲ್ಲಿಸಬೇಕು ಅಂತ ಹೇಳಿ ನಾವಿಲ್ಲಿ ತಿಳ್ಕೊಂಡ್ ಬರೋಣ. ಅರ್ಜಿ ಅನ್ನೋದನ್ನ ಅರ್ಜಿದಾರರು ರೈತರು ಮೇಲೆ ತಿಳಿಸಿರುವ ಅಗತ್ಯ ದಾಖಲಾತಿಗಳನ್ನು ಸಿದ್ಧಪಡಿಸಿಕೊಂಡು ನಿಮ್ಮ ಹೋಬಳಿಯ ರೈತ ಸಂಪರ್ಕ ಕೇಂದ್ರ ಅನ್ನೋದನ್ನ ಕಚೇರಿ ಸಮಯದಲ್ಲಿ ಹೋಗಿ ನೇರವಾಗಿ ಭೇಟಿ ಅನ್ನೋದನ್ನ ನೀಡಿ ಅರ್ಜಿ ಅನ್ನೋದನ್ನ ಸಲ್ಲಿಸಬಹುದು. ಓಕೆ, ಈ ಯೋಜನೆ ಅಡಿಯಲ್ಲಿ ಯಾರೆಲ್ಲ ಸಲ್ ಯಾರೆಲ್ಲ ಅರ್ಜಿ ಅನ್ನೋದನ್ನ ಸಲ್ಲಿಸಿ ಸ್ಪ್ರಿಂಕ್ಲರ್ ಸೆಟ್ ಅನ್ನೋದನ್ನ ಪಡಿಬಹುದು ಅಂತ ಹೇಳಿದ್ರೆ, ಮೊದಲಿಗೆ ಅರ್ಜಿದಾರರು ಕರ್ನಾಟಕದ ಕಾಯಂ ನಿವಾಸಿ ಅನ್ನೋದು ಆಗಿರ್ಬೇಕಾಗಿರುತ್ತೆ. ಹಾಗೆ ಅರ್ಜಿದಾರರು ತಮ್ಮ ಹೆಸರಿನಲ್ಲಿ ಕೃಷಿ ಜಮೀನನ್ನು ಹೊಂದಿರಬೇಕಾಗಿರುತ್ತೆ. ಹಾಗೇನೆ ಕಳೆದ ಏಳು ವರ್ಷಗಳಲ್ಲಿ ಈ ಯೋಜನೆ ಅಡಿಯಲ್ಲಿ ಯಾರು ಸ್ಪ್ರಿಂಕ್ಲರ್ ಸೆಟ್ ಅನ್ನೋದನ್ನ ತಗೊಂಡಿರಬಾರ್ದು. ಹಾಗೇನೆ ಸಣ್ಣ ಮತ್ತು ಅತಿ ಸಣ್ಣ ರೈತರು ಸಲ್ಲಿಸಲು ಅವಕಾಶ ಅನ್ನೋದು ಇರುತ್ತೆ ಅರ್ಜಿ ಸಲ್ಲಿಸೋಕೆ. ಎಲ್ಲಾ ವರ್ಗದವರಿಗೂ ರೈತರಿಗೂ ಶೇಕಡ ತೊಂಬತ್ತರಷ್ಟು ಸಬ್ಸಿಡಿ ಅನ್ನೋದು ನಿಗದಿಯಾಗಿರುತ್ತೆ. ರಾಷ್ಟ್ರೀಯ ಕೃಷಿ ಸಿಂಚಾಯಿ ಯೋಜನೆ ಅಡಿ ಹಾಗೆ ಇತರ ಎಲ್ಲಾ ವರ್ಗದ ರೈತರಿಗೂ ಸಹ ಸರಿ ಸಮಾನವಾಗಿ ನೈಂಟಿ ಪರ್ಸೆಂಟ್ ಸಬ್ಸಿಡಿ ಅನ್ನೋದನ್ನ ತುಂತುರು ನೀರಾವರಿ ಘಟಕವನ್ನು ನೀಡಲಾಗುತ್ತೆ. ಹಾಗೆ ಸ್ಪ್ರಿಂಕ್ಲರ್ ಪೈಪ್ ಆನ್ಲೈನ್ ಅಪ್ಲಿಕೇಶನ್ ಅನ್ನೋದನ್ನ ಹೇಗೆ ಅಪ್ಲೈ ಮಾಡಬೇಕು ಅಂತ ಹೇಳಿದ್ರೆ, ರೈತರಿಗೆ ತಾವೇ ಸ್ವಂತ ಅಗತ್ಯ ದಾಖಲಾತಿಗಳನ್ನು ಸಲ್ಲಿಸಿ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸ್ತೀನಿ ಅಂತ ಹೇಳಿದ್ರೆ, ನಾನಿಲ್ಲಿ ವೆಬ್ಸೈಟ್ ಅನ್ನೋದನ್ನ ಅಪ್ಡೇಟ್ ಮಾಡಿರ್ತೀನಿ. ಆ ವೆಬ್ಸೈಟ್ ಅಲ್ಲಿ ಹೋಗಿ ನೀವು ಅಗತ್ಯ ಇರುವ ದಾಖಲಾತಿ ಅನ್ನೋದನ್ನ ಫುಲ್ಫಿಲ್ ಅನ್ನೋದನ್ನ ಮಾಡಿದ್ರೆ ನಿಮ್ಗೆ ಅರ್ಜಿ ಸಹ ಸಲ್ಲಿಸ್ಬೋದು. ಇದಿಷ್ಟು ನನ್ನ ಇವತ್ತಿನ ವಿಡಿಯೋ ಅನ್ನೋದು ಆಗಿತ್ತು. ಯಾರೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹಾಗೇನೆ ನನ್ನ ಚಾನಲ್ ಇನ್ನೂ ಯಾರು ಎಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ಕೇಳ್ಕೊಳ್ತಾ ಇವತ್ತಿಗೆ ನನ್ನ ವಿಡಿಯೋ ಅನ್ನೋದನ್ನ ಎಂಡ್ ಮಾಡ್ತಾ ಇದ್ದೀನಿ. Thank you all, bye bye.